What idea mummy, super. ತಲೆ ಅಂದ್ರೆ ನಿಂದೆ ತಲೆ.
ಆಯ್ತು ಲಲಿತಾ, ಎಲ್ಲ ರೆಡಿ ಮಾಡಿದೀನಿ ಮನೆಯಲ್ಲಿ.
ಹೌದಾ?
ಹೌದು, ಈಗ ಅವನಿಗೆ ಬೇಗ ಹೋಗಿ ಅವನು ಕರೆದು ಅವನಿಗೆ ಸರಿಯಾದ ಶಿಕ್ಷೆ ನೀಡಲೇಬೇಕು ನಾವು.
ಹಾಗಿದ್ರೆ ಬೇಗ ಹೋಗಿ ಮಾಡೇ ಬಿಡೋಣ.
ರಾಜ, ಏ ರಾಜ, ಬಾರೋ.
ಕರೆದೇನು?
ಕರ್ದಿನ ಮತ್ತೆ ಕೇಳ್ತಿದ್ಯಲ್ಲೋ? ಏನೋ ಏನ್ ಮಾಡ್ತಿದ್ದೆ ನೀನು? ಈ ಊರಲ್ಲಿ ನನ್ನ ಮಾನ ಮರ್ಯಾದೆ ಕಡಿಬೇಕಂತ ಮಾಡಿದ್ಯೇನು?
ಏನಮ್ಮ, ಮನೆತನ ಮಾನ ಮಾಡುವ ವೀರ ಕಾರ್ಯ ನಾನೇನು ಮಾಡಿಲ್ಲವಲ್ಲ ಅಮ್ಮ, ಏನು ಮಾಡಿಲ್ಲವಲ್ಲ.
ಏನು ಏನು ಮಾಡಿಲ್ವಾ? ತಡಿ, ನಿನಗೆ ಸರಿಯಾದ ಶಿಕ್ಷೆ ನಾನ್ ಕೊಡ್ತೀನಿ.
ಅವ್ವ!
ಏನೋ ಮಾಡಿದಲ್ಲ ಮಾಡಿ, ಮತ್ತೇನ್ ಮಾಡ್ಬೇಕು ಮತ್ತೇನ್ ಮಾಡ್ಬೇಕು ಅಂತ ಕೇಳ್ತಿದ್ಯಲ್ಲೋ? ಈ ಮನೆ ಮಾನ ಮರ್ಯಾದೆನ ಹಾಳು ಮಾಡ್ಬಿಟ್ಟಲ್ಲೋ ಪಾಪಿ. ನೋಡು, ನನಗೆ ಊಟ ಕಟ್ಕೊಟ್ಟೆ, ಏನು ಅದ್ರಲ್ಲಿ ಏನ್ ತಪ್ಪಾಯ್ತು? ನಾನು ಕಟ್ಟಿರುವ ಊಟದ ಡಬ್ಬಿಯನ್ನು ಎಲ್ಲರಿಗೂ ತೋರಿಸಿ ನನ್ನ ಮನೆ ತಾಯಿ ಹಾಗೆ ಹೀಗೆ ಅಂತ ಊರೆಲ್ಲ ಹೇಳ್ಬಿಟ್ಟಿಯಲ್ಲೋ, ಜನ ಎಲ್ಲ ಬಾಯಿ ಬಂದಾಗೆ ಮಾತಾಡ್ತಿದ್ದಾರೆ. ಅಷ್ಟೇ ಅಲ್ಲ, ನಿನಗೆ ನನ್ನನ್ನು ಬೇರೆ ಕಟ್ಕೊಟ್ಟಿದ್ದಿಲ್ಲ, ನಾವು ಊಟ ಮಾಡೋದನ್ನ ತಾನೇ ನಿನಗೆ ಕಟ್ಕೊಟ್ಟಿದ್ದು.
ಅಮ್ಮ, ಅಮ್ಮ, ನೀನು ತಪ್ಪು ತಿಳಿದುಕೊಂಡಿರಿ ಅಮ್ಮ, ನೀನು ತಪ್ಪು ತಿಳಿದುಕೊಂಡಿರಿ ಅಮ್ಮ. ಅಮ್ಮ, ಈ ರೀತಿಗೆ ಬೇಗ ಮಾಡಿದರೆ ನಾನಿಷ್ಟು ಬೇಗ ದೊಡ್ಡವನಾಗುತ್ತಿದ್ದಿಲ್ಲಮ್ಮ, ನಾನಿಷ್ಟು ಬೇಗ ದೊಡ್ಡವನಾಗುತ್ತಿದ್ದಿಲ್ಲ. ಮನೆತನದ ಮಾನ ಮಾಡುವ ವೀರ ಕಾರ್ಯ ನಾನೆಂದು ಮಾಡುವರಲ್ಲ ಅಮ್ಮ, ಮಾಡುವರಲ್ಲ.
ಹೌದು ಹೌದು, ಅದಕ್ಕಾಗಿಯೇ ನನ್ನ ಗೆಳತಿ ಕುಲಕರ್ಣಿಯ ಸರಳ ಅವಳ ಅಣ್ಣನನ್ನ ಬಾ ಅಂತ ಬೇಕಂತ ಕರೆದು ಊಟಕ್ಕೆ ಕೂತಿಯನು.
ತಂಗಿ, ನೀನು ತಪ್ಪು ತಿಳಿದುಕೊಂಡಿರಮ್ಮ, ನೀನು ತಪ್ಪು ತಿಳಿದುಕೊಂಡಿರಿ ಅಮ್ಮ. ನಾನು ಊಟ ಮಾಡುವಾಗ ಅವರು ಮಾಡಿದರೆ ಅವರಿಗೆ ಬೇಡದ ಬೇಕಲ್ಲಮ್ಮ, ಬೇಡದ ಬೇಕ.
ರಾಜ, ನೋಡು, ಒಳ್ಳೆ ಮಾತಿನ ಹೇಳ್ತಾ ಇದ್ದೀನಿ. ನಾನು ಏನ್ ಹೇಳ್ತೀನೋ ಅಷ್ಟೇ ಕೇಳ್ಬೇಕು.
ಅಪ್ಪ,
ನಾನು ಕೂಡಂದ್ರೆ ಕೂಡ್ಬೇಕು, ನಿಲ್ಲು ಅಂದ್ರೆ ನಿಲ್ಬೇಕಷ್ಟೇ ನೋಡು.
ಕರೆಕ್ಟ್.
ಅಷ್ಟೇ ಅಲ್ವೋ, ಇನ್ನೊಂದು ಮಾತು ಹೇಳ್ತೀನಿ ಕೇಳು. ನಿನ್ನ ಫ್ಯಾಕ್ಟ್ರಿಯಲ್ಲಿ ಊಟಕ್ಕೆ ಬಿಟ್ಟ ತಕ್ಷಣ ಅಲ್ಲಿ ಯಾರ ಜೊತೆಗೂ ಊಟ ಮಾಡಕೂಡದು. ನೀನು ಸೈಕಲ್ ತೆಗೆದುಕೊಂಡು ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಷ್ಟೇ, ತಿಳಿತೇನೋ?
ಆಯ್ತಮ್ಮ, ಆಯ್ತು.
ನಿನ್ನ ಮಗನೇ. ಹಾ.
ಏಕಣ್ಣ, ಹೀಗೇಕೆ ಉದಾಸೀನ?